ಇಲ್ಲಿ ನಾವು ಹೊನ್ನಾಳಿ ತಾಲೂಕು, ನಮ್ಮದು ತಕ್ಕನಹಳ್ಳಿ ಅಂತ.
ಹ್ಞೂ.
ಇಲ್ಲಿ ಶಿವಮೊಗ್ಗ ಮೆಗ್ಗಾನ್ ಹಾಸ್ಪಿಟ್ಲು ಭಾಳ ಚೆನ್ನಾಗಿದೆ ಅಂತ ಹೇಳಿ ಕಳಿಸಿದ್ರು ಇಲ್ಲಿಗೆ. ಇಲ್ಲಿ ನೋಡಿದ್ರೆ ಬಂದರೆ ನಮ್ಮ ಮನೆಯವ್ರನ್ನ ಡೆಲಿವರಿಗೆ ಅಂತ ಕರ್ಕೊಂಬಂದಿದ್ವಿ. ಕರ್ಕೊಂಬಂದರೆ ಬಟ್ ಸಿಜರಿನ್ ಮಾಡಿದ್ದಾರೆ, ಮಗು ತೆಗ್ದಿದ್ದಾರೆ, ಹೊಲಿಗೆನೇ ಸರಿಯಾಗಿ ಹಾಕಿಲ್ಲ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮತ್ತೆ ತಿರ್ಗಾ ಅದು ಯಾವಾಗ ನೋಡಿದ್ದಾರೆ, 7 ಡೇಸ್ ಬಿಟ್ಟಾದಮೇಲೆ ಹೊಲಿಗೆ ನೋಡಿಬಿಟ್ಟು ಮತ್ತೆ ರಿಟರ್ನ್ ನಿನ್ನೆ ನಾನು ಗಲಾಟೆ ಮಾಡಿದ ಮೇಲೆ ಕರ್ಕೊಂಡೋಗಿ ಹೊಲಿಗೆ ಹಾಕಿ ಸ್ಟಿಚ್ ಮಾಡಿದ್ದಾರೆ. 7 ದಿನಕ್ಕೆ ಹೋಗ್ಬೇಕಾಗಿರೋ ಪೇಷಂಟನ್ನು ಇವತ್ತು ಡಿಸ್ಚಾರ್ಜ್ ಮಾಡಿದಾರೆ ನೋಡಿ. ಈ ರೆಕಾರ್ಡ್ ಹಿಡ್ಕೊಂಡು ಇವತ್ತಿಗೆ 12 ದಿನ ಆಯಿತು.
ಎಷ್ಟು ದಿವಸ ಆಯ್ತು ನೀವು ಬಂದು? 12 ದಿನ ಆಯ್ತು.
ಕೇಳಿದರೆ ರೆಸ್ಪಾನ್ಸ್ ಮಾಡಲ್ಲ. ಏ ದುಡ್ಡು ಕೊಡಿ, ಅದು ಕೊಡಿ. ಸಿಸ್ಟ್ರುಗಳು ಸಹಿತ 500 ರೂಪಾಯಿ ದುಡ್ಡು ಕೇಳ್ತಾರೆ ಸರ್. ಇಬ್ಬರಿದೀವಿ ನಾವು, ಹಂಚ್ಕೊಂತೀವಿ ಕೊಡಿ ಅಂತಾರೆ.
ಅವ್ರ ಹೆಸರು ಏನಾದ್ರು ಗೊತ್ತಾ?
ಓಪನ್ ಆಗಿ ಕೇಳ್ತಾರೆ ಸರ್. ನಮ್ಮ ಮನೆಯವ್ರಿದ್ರಿಗೆ ಕೇಳಿದಾರೆ, ನಮ್ಮನ್ನ ಗಂಡು ಮಕ್ಳನ್ನ ಒಳಗೆ ಬಿಡ್ತಾ ಇಲ್ಲ.
ಹ್ಞೂ.
ಓಪನ್ ಆಗಿ ಕೇಳ್ತಾರೆ, 500 ರೂಪಾಯಿ ಕೊಡಿ, ಇಬ್ಬರಿದೀವಿ ಹಂಚ್ಕೊಂತೀವಿ ಅಂತಾರೆ.
ಹಾಂ.
ತೀರಾ ಅಷ್ಟು ಅಕ್ರಮ. ಆನ್ವೇರಿ ಅವರು ಸರ್, ನನ್ನ ಬೆಡ್ ಪಕ್ಕದವರು ಹೆಣ್ಮಗಳು ನನ್ನ ಹತ್ರ ಹತ್ಕಂತ ಹೇಳಿದ್ದಾರೆ. 2000 ಕೊಟ್ಟ ಮೇಲೆ ಮಗುನ ಹೊರಗೆ ಕೊಟ್ಟಿದ್ದಾರೆ ಸರ್ ಇವರು. ಡೆಲಿವರಿ ಇದರಿಂದ 2000 ರೂಪಾಯಿ ಕೊಟ್ಟ ಮೇಲೆ ಮಗುನ ಹೊರಗೆ ಕೊಟ್ಟಿದ್ದಾರೆ ಇವರು.
ಹೌದಾ? ಡಾಕ್ಟ್ರ್ ಯಾರಂತ ಗೊತ್ತಾ ನಿಮಗೆ?
ಡಾಕ್ಟ್ರು ಲೇಡೀಸ್ ಅವ್ರನ್ನೂ ಕೇಳಿದೆ ಸರ್ ನಿನ್ನೆ, ಅದೇ ಕಂಪ್ಲೇಂಟ್ ಅವ್ರನ್ನೂ ಕೇಳಿದೆ. ಅವ್ರು ಏನಂದ್ರು, ಹೋಗ್ರಿ ಅದು ಯಾರಿಗೆ ಕಂಪ್ಲೇಂಟ್ ಕೊಟ್ಟು ಹೋಗ್ರಿ ಅಂತ ನನಗೆ ಜವಾಬ್ ಕೊಟ್ಟಿದ್ದಾರೆ ಅವರು.
ಹೌದಾ?
155ನೇ ವಾರ್ಡಿಗೆ ಹೋಗಿ ಕೊಡ್ರಿ ಅಂತಲೂ ಹೇಳಿದ್ದಾರೆ ನನಗೆ ಅವರು ಡಾಕ್ಟ್ರು, ಲೇಡೀಸ್ ಡಾಕ್ಟ್ರು.
ಹ್ಞೂ. ನಿಮ್ಮ
ನಿನ್ನೆ ನಾನು ಅಷ್ಟು ಗಲಾಟೆ ಮಾಡಿ ಪಬ್ಲಿಕ್ ಎಲ್ಲ ಬಂದಿದ್ರು ನನ್ನ ಜೊತೆ. ಪಬ್ಲಿಕ್ ಎಲ್ಲ ಸೇರ್ಕೊಂಡು ಗಲಾಟೆ ಮಾಡಿದ್ಮೇಲೆ ತಿರ್ಗಾ ಹೋಗಿ ನಮ್ಮ ಮನೆಯವ್ರನ್ನ ಕರ್ಕೊಂಡೋಗಿ ಸ್ಟಿಚ್ ಹಾಕಿ ಕಳಿಸಿದ್ದಾರೆ. ಇವಾಗ ಮತ್ತೆ ನೋವು ಅನುಭವಿಸ್ತಾ ಇದಾರೆ ನಮ್ಮ ಮನೆಯವರು. ಯಾಕೆ ಅಷ್ಟು ಇವರು ಒಂದು ಮೆಡಿಷನ್ನಿಂದ ಹಿಡಿದು ಹೊರಗೆ ತರಿಸ್ತಾರೆ ಸರ್? ಯಾಕೆ ಡಿಸ್ಟಿಕ್ ಹಾಸ್ಪಿಟ್ಲ್ ಅಂದ್ರೆ ಮೆಡಿಷನ್ ಸಪ್ಲೈ ಇಲ್ವಾ ಇಲ್ಲಿ? ಬರ್ಕೊಡ್ಲಿ ಬಿಡಿ, ನಮ್ಮ ಹತ್ರ ಸಪ್ಲೈ ಇಲ್ಲ ಅಂತೇಳಿ ಬರ್ಕೊಡ್ಲಿ, ನಾನು ಹೊರ ತಂದು ಮಾಡಿಸ್ತೀನಿ. ಇವರು ಡಿಸ್ಟಿಕ್ ಹಾಸ್ಪಿಟ್ಲ್ ಅಂದ್ಮೇಲೆ ಮತ್ತೆ ಇನ್ನೇತಕ್ಕೆ ಹಾಸ್ಪಿಟ್ಲ್? ಅಲ್ಲಿಂದ ಇಲ್ಲಿ ಏನಕ್ಕೆ ಬರ್ಬೇಕು ನಾವು ಬಡವರು ಬಗ್ರು? ಒಂದು ಕಸ ಹೊಡೆಯೋರಿಂದನೂ 200 ಕೊಡು 300 ಕೊಡು ಅಂತಾರೆ ಸರ್ ಇವರು.
ಹೌದಾ?
ಏನು ತೀರಾ ದುಡ್ಡಿ ಬೆಲೆನೇ ಇಲ್ವಾ ಇವ್ರ ಹತ್ರ? ಮಾನವೀಯತೆ ಇಲ್ವಾ ಇವರು? ಸರ್ಕಾರ ಸಂಬಳ ಕೊಡಲ್ವಾ ಇವ್ರಿಗೇನು?
ಸರಿ, ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದೇಶ್ ಅಂತ ಸರ್.
ಯಾವೂರು?
ನಮ್ಮದು ಹೊನ್ನಾಳಿ ಹತ್ರ ತಕ್ನಳ್ಳಿ ಅಂತ.
ಓಕೆ, ಧನ್ಯವಾದ.
ಇವಾಗಲೇ.
ಕೇವಲ ಶಿವಮೊಗ್ಗ ಜಿಲ್ಲೆ ಮಾತ್ರ ಅಲ್ಲ, ದಾವಣಗೆರೆ, ಹಾವೇರಿ ಸೇರಿದಂತೆ ಸುತ್ತಮುತ್ತಲು ಹಲವಾರು ಜಿಲ್ಲೆಗಳ ಬಡ ರೋಗಿಗಳಿಗೆ ಆಧಾರವಾಗಿರೋದು ಶಿವಮೊಗ್ಗ ಸರ್ಕಾರಿ ಮೆಗ್ಗಾನ್ ಆಸ್ಪತ್ರೆ. ಕಡಿಮೆ ಬೆಲೆಯಲ್ಲಿ, ಅಂದರೆ ಉಚಿತವಾಗಿ ಬಡವರಿಗೆ ಸಾಕಷ್ಟು ಫೆಸಿಲಿಟೀಸ್ ಇಲ್ಲಿ ಸಿಗ್ತದೆ ಅನ್ನೋ ಭರವಸೆಯಲ್ಲಿ ಈ ಎಲ್ಲ ಜಿಲ್ಲೆಗಳಿಂದ ಅತಿ ದೊಡ್ಡ ಆಸ್ಪತ್ರೆ ಆಗಿರ್ತಕ್ಕಂಥ ಮೆಗ್ಗಾನ್ ಆಸ್ಪತ್ರೆಗೆ ಬರ್ತಾರೆ. ಆದರೆ ವಾಸ್ತವವಾಗಿ ಅಲ್ಲಿನ ರೋಗಿಗಳ ಪರಿಸ್ಥಿತಿ ಏನಾಗಿದೆ, ರೋಗಿಗಳ ಒದ್ದಾಟ ಏನು, ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಶಫಿ ಅವರಿದ್ದಾರೆ, ಕಾರವೆ ಸಂಘಟನೆ ಹೋರಾಟಗಾರರು. ಅಲ್ಲಿ ನಡೆತಕ್ಕಂಥ ಒಂದಷ್ಟು ವಿಚಾರಗಳನ್ನು ಸಂಗ್ರಹ ಮಾಡಿಟ್ಕೊಂಡಿದ್ದಾರೆ, ಅವ್ರನ್ನ ಕೇಳಿ ತಿಳ್ಕೊಳ್ಳೋಣಂತೆ. ಶಫಿ ಅವರೇ, ಏನು ನೀವು ಸರ್ಕಾರಿ ಆಸ್ಪತ್ರೆಯಲ್ಲಿ, ಸರ್ಕಾರಿ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಒಂದಷ್ಟು ವಿಚಾರಗಳನ್ನು ಸಂಗ್ರಹ ಮಾಡಿದ್ದೀರಾ. ನೀವು ಅಲ್ಲಿದ್ದಾಗ ಏನು ಘಟನೆ ನಡೀತು, ಏನಾಯಿತು, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ಬೋದಾ?
ಸರ್ ನಮಸ್ತೆ ಸರ್. ನಾನು ಶಿವಮೊಗ್ಗ ನಗರದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕರವೇದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ.
ಮೊನ್ನೆ ನಾವು ಶನಿವಾರ ಒಂದು 6:30ವರೆಗೂ ಹೊತ್ತು ಹೋದ್ವಿ. ಅಲ್ಲಿ ಜನ ಎಲ್ಲ ಸೇರಿದರು. ಒಬ್ಬರು ಎಲ್ಲ ಕಡೆನೂ ನಾವು ಸರ್ಚ್ ಮಾಡಿದ್ವಿ. ಆವಾಗ ಒಂದು ಒಬ್ಬ ರೋಗಿ ಅಳ್ಕೊಂಡು ಬಂದ, ಹತ್ಕೊಂಡು. ಯಾಕೆ ಏನಾಯ್ತಪ್ಪ ಅಂತ ಕೇಳಿದ್ವಿ. ಸರ್, ಇಲ್ಲ ಸರ್, ನಮ್ಮ ಹೊನ್ನಳ್ಳಿ ತಾಲೂಕವರು ಅವರು, ಪಾಪ ಅವರು ಇರ್ಬೋದು ಬಹುಶಃ. ಅವ್ರು ಬಂದರು. ಅವ್ರು ಬಂದು ಕೇಳಿದ ಮಾಹಿತಿ ಏನಾಯ್ತು? ಇಲ್ಲ ಸರ್, ಪ್ರತಿಯೊಂದಕ್ಕೂ ದುಡ್ಡು, ಪ್ರತಿಯೊಂದು. ಈಗ ಮಗುನ ಡೆಲಿವರಿ ಆಗಿ ನಮ್ಮ ಮಗು ತಗೊಂಡೋಗ್ಬೇಕಂದ್ರೂ ಡೈರೆಕ್ಟಾಗಿ ಕೇಳ್ತಾರಂತೆ, ಸರ್ ನನಗೆ 2000 ರೂಪಾಯಿ ಕೊಟ್ಟು ತಗೊಂಡೋಗಿ ಮಗು. ಏನಿದು ಅದು ಏನಂದರೆ ದುಡ್ಡಿನ ವ್ಯವಹಾರ ನಡೀತಾ ಇದೆ ಒಂದು. ಇನ್ನೊಂದಂದ್ರೆ ಪ್ರತಿಯೊಂದು ಕೆಲಸಕ್ಕೆ ಏನಾರು ಬೇಕು ಬ್ಲಡ್ಡು, ಈಗ ಆಪ್ರೇಷನ್ ಕರ್ಕೊಂಡು ಹೋಗ್ತಾರಂತೆ. ಆಪ್ರೇಷನ್ ಮಾಡಿ ಕರ್ಕೊಂಡು ಹೋದ ತಕ್ಷಣನೇ ಬ್ಲಡ್ ಇಲ್ಲ ಅಂತಾರೆ. ಬ್ಲಡ್ ತಗೊಂಬರ್ರಿ, ನಮ್ಮ ಹತ್ರ ಬ್ಲಡ್ ಇಲ್ಲ, ಇಲ್ಲಾಂದ್ರೆ ದುಡ್ಡು ಇಲ್ಲ ಮಾಡಲ್ಲ, ಕಂಡೀಷನ್ ಇಲ್ಲ, ಹೊರಗಡೆ ತಗೊಂಡೋಗ್ರಿ, ಇಲ್ಲ ಆಗಲ್ಲ ಅಂತಾರೆ. ಆಮೇಲೆ ಪ್ರತಿಯೊಂದಕ್ಕೂ ಲಕ್ಷ್ಮೀ ಮೆಡಿಕಲ್ ಅಂತ ಒಂದು ಇದೆ ಸರ್. ಅದು ಒಳ್ಳೆ ಒಂದು ಒಳ್ಳೆ ಒಳ್ಳೆ ಆರ್ಟ್. ಏನು ಮಾಡಿದಾರೆ ಅಂದರೆ ಬಸ್ ಸ್ಟ್ಯಾಂಡಲ್ಲಿ ಅದು ಪ್ರತಿಯೊಂದು ಬರ್ಕೊಟ್ರೆ ಅಲ್ಲಿಗೆ ಹೋಗ್ಬೇಕು, ಬೇರೆ ಹಾಸ್ಪಿಟಲ್ ಕೊಡೋದೇ ಇಲ್ಲ ಅವರು. ಲಕ್ಷ್ಮೀ ಮೆಡಿಕಲ್ ಅಂದರೆ ಅದು ಹೆಸರುವಾಸಿ ಮಾಡ್ಕೊಂಬಿಟ್ಟಿದ್ದಾರೆ, ಅವ್ರಿಗೆ ಅವ್ರದ್ದು ಕೈಗೊಂಬೆ ಮಾಡ್ಕೊಂಬಿಟ್ಟಿದ್ದಾರೆ. ಪ್ರತಿಯೊಂದು ಏನು ಬೇಕು ಅಂದರೆ ಅಲ್ಲಿ ಸಿಗತ್ತೆ, ಇಲ್ಲಿ ಸಿಗಲ್ಲ. ಇಲ್ಲಿ ಗೋರ್ಮೆಂಟಲ್ಲಿ ಅವರು ಸ್ಟೋರ್ ಚೆಕ್ ಮಾಡಲ್ಲ, ಪ್ರತಿಯೊಂದು 25 ಆಡಿಟ್ ಮಾಡ್ತಾರೆ ಅಲ್ಲಿ. ಅವಾಗ ಆರೋಗ್ಯ ಇಲಾಖೆ ಒಂದು ಆಫೀಸ್ ಕಚೇರಿ ಇರುತ್ತೆ, ಅದು ಪ್ರತಿಯೊಂದು ವಸ್ತು ಇಡಬೇಕು. ಒಂದು ಸೂಜಿಯಿಂದ ದಾರದಿಂದ ತಗೊಂಡೋಗಿ ಲಕ್ಷ್ಮೀ ಮೆಡಿಕಲ್ ಬರ್ಕೊಡ್ತಿದಾರೆ ಅಂದರೆ ಇವ್ರು ಏನು ಮಾಡ್ತಿದ್ದಾರೆ? ಮಾರ್ಕೊಂಡು ತಿಂತಿದಾರಾ? ಸ್ಟೋರ್ ಚೆಕ್ ಆಡಿಟು ಆಗತ್ತಾ? 25, 27ನೇ ತಾರೀಕು ಸ್ಟೋರ್ ಚೆಕ್ ಆಡಿಟ್ ಮಾಡಬೇಕು. ಸ್ಟೋರ್ ಚೆಕ್ ಆಡಿಟ್ ಮಾಡಲ್ಲ ಅವ್ರಿಗೆ. ಏಕಾಏಕಿ ಆರೋಗ್ಯ ಇಲಾಖೆಯಿಂದ ಅವ್ರು ಬಂದು ಎಲ್ಲ ಪ್ರತಿಯೊಂದು ಮಾನಿಟರ್ ಮಾಡಬೇಕು, ಪ್ರತಿಯೊಂದು ವಸ್ತುಗಳು ಇಡಬೇಕು ಅಲ್ಲಿ. ಪ್ರತಿಯೊಂದಿಲ್ಲ, ಯಾವ್ದು ಕೇಳಿದ್ರು ಇಲ್ಲ ಇಲ್ಲ ಎಲ್ಲ ಲಕ್ಷ್ಮೀ ಮೆಡಿಕಲ್ ಬರ್ಕೊಡ್ತಿದ್ದಾರೆ ಅಂದರೆ ಲಕ್ಷ್ಮೀ ಮೆಡಿಕಲಿಗೆ ಖರೀದಿ ಮಾಡ್ಕೊಂಬಿಟ್ಟಿದ್ದಾರೆ ಮೆಗ್ಗಾನ್ ಹಾಸ್ಪಿಟಲ್ ಅವರು. ಒಂದು ಕಡು ಬಡವರು 900 ರೂಪಾಯಿ ಸರ್, ಅದು ದಾರ ಇಲ್ಲ ಅಂತಿದ್ದಾರೆ. 900 ರೂಪಾಯಿ ದಾರ ತಗೊಂಬರ್ರಿ, ಆಪ್ರೇಷನ್ ಮಾಡಬೇಕು, ಆಪ್ರೇಷನ್ ಇದು ಇದು ಮಾಡಬೇಕು, ದಾರ ಇಲ್ಲ. ಅದು ಕಡು ಬಡವರು ಎಲ್ಲಿಂದ ತರ್ತಾರೆ ದುಡ್ಡು? BPL card ತಂದರೆ BPL ಕಾರ್ಡಲ್ಲಿ ಫ್ರೀ ಅಂತಾರೆ, ಸುಳ್ಳದು. ಅದಕ್ಕಿಂತ ಡಬಲ್ಲು ದುಡ್ಡು ಖರೀದಿ ಮಾಡ್ತಾರೆ. ಮತ್ತು ಆ ಸ್ವಚ್ಛತೆ ಇಲ್ಲ ಒಂದು. ಇನ್ನೊಂದಂದರೆ ಏಕಾಏಕಿ ಏನೋ ಥರ ಮಾತುಗಳು, ದುಡ್ಡಿಂದಲೇ ಹಗರಣದಲ್ಲೇ ಆಗ್ಬಿಟ್ಟಿದೆ ಸರ್ ಸಿಗೋದು.
ಅಂದ್ರೆ ಬಂದಂತ ರೋಗಿಗಳಿಗೆ ತುಂಬಾ ಕೇವಲವಾಗಿ ಮಾತಾಡೋಂಥದ್ದು, ಮತ್ತೆ ಕ್ರಿಟಿಸೈಸ್ ಮಾಡಿ ಮಾತಾಡ್ತಕ್ಕಂಥದ್ದು, ಬಂದವ್ರ ಹತ್ರ ಹಣ ಕೇಳ್ತಕ್ಕಂಥದ್ದು, ಈ ಥರದ್ದೆಲ್ಲ ಘಟನೆಗಳಾಗ್ತಾ ಇದೆ ಅಂತ ಹೇಳ್ಬಿಟ್ಟು ತಾವು ಹೇಳ್ತಾ ಇದ್ದೀರಾ.
ಸರ್ ನಿಜ, 100ಕ್ಕೆ 100 ಸತ್ಯ. ಯಾಕೆ ಕಣ್ಮುಂದೇನು 200 ರೂಪಾಯಿ 100 ರೂಪಾಯಿ ಒಬ್ಬ ವಾಚ್ಮ್ಯಾನಿಂದನೂ ಕೊಡಬೇಕು. ಆ ವಾಚ್ಮ್ಯಾನಿಗೆ ನಾವು ನೋಡ್ಕೊಬೇಕಂದ್ರೆ ಫಸ್ಟ್ ವಾಚ್ಮ್ಯಾನ್ ಒಳಗೆ ಹೋಗ್ಬೇಕಂದ್ರೆ ವಾಚ್ಮ್ಯಾನಿಗೆ ನಾವು 100 ರೂಪಾಯಿ ಕೊಡಬೇಕು. ಅಲ್ಲಿಂದ ಸ್ಟಾರ್ಟ್ ಆಗತ್ತೆ ಸರ್ ಟ್ರೀಟ್ಮೆಂಟ್. ಏನಿದೆ ಅಲ್ಲಿ ನೋವು ಬರ್ತಾಯಿದೆ ಅಂತಾರೆ, ಹಾಂ ಅಲ್ಲಿ 200 ರೂಪಾಯಿ ಕೊಡಮ್ಮ, ಅದೇನು ನೋಡ್ಕೊತೀನಿ ಡೈರೆಕ್ಟಾಗಿ. ಆಮೇಲೆ ಹೋಗತ್ತೆ ಡೆಲಿವರಿಗೆ ಹೋದ್ರೆ ಅಲ್ಲಿ ಒಳಗೆ ಹೋದರೆ ಅಲ್ಲೊಂದು 2000 ರೂಪಾಯಿ ಕೊಡಮ್ಮ, 2000 ರೂಪಾಯಿ ಕೊಟ್ಟರೆ ಕೆಲಸ ಆಗತ್ತೆ, ಇಲ್ಲ ನಮಗೆ ಹಂಗಾಗಲ್ಲ ಹಿಂಗಾಗಲ್ಲ ಅಂತಾರೆ. ಆಮೇಲೆ ಟ್ಯಾಬ್ಲೆಟ್ಸ್ ಇಲ್ಲ. ದುಡ್ಡು ಕೊಟ್ಟರೆ ಕೆಲಸ ಆಗತ್ತೆ ಸರ್, ದುಡ್ಡು ಕೊಟ್ಟರೆ ಕೆಲಸನೇ ಆಗಲ್ಲ. ನಮಗೆ ಮೂಲೆ ಗುಂಪು ಆ ಹೆಂಗ್ಸು ಆ ಡೆಲಿವರಿ ಒದ್ದಾಡಿ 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 ಅಲ್ಲೇ ಸಾಯಬೇಕು, ಇಲ್ಲ ಅವರೇ ಮಾಡ್ಕೊಬೇಕು, ಹಂಗಾಗಿದೆ ಆ ಪರಿಸ್ಥಿತಿಯಾಗಿ. ನಿನ್ನೆದು ನಮಗೆ ಶನಿವಾರದ ಐತರ ಘಟನೆ ಭಾಳ ನೋವಾಗಿದೆ.
ಮತ್ತು ಮಕ್ಕಳು ಮರಿಗಳಿಗೂ ನಮ್ಗೆ ಹೆದರಿಕೆ ಆಗ್ತದೆ ಸರ್. ನೆಕ್ಸ್ಟು ಮೆಗ್ಗಾನ್ ಹಾಸ್ಪಿಟಲಿಗೆ ನಾವು ಹೋಗ್ಬೇಕಂದ್ರೆ ಏನಾರ ಒಂದು ಹೆದರಿಕೆ, ಇದು ಭಯಭೀತಿ ಆಗಿದೆ ನಮಗೆ ಸರ್. ಸರ್ಕಾರದಿಂದ ಅಂದರೆ ಇಲ್ಲಿ ಫಸ್ಟು ನಮಗೆ ಸಚಿವರು ಫಸ್ಟ್ ಗಮನ ಕೊಡಬೇಕು. ನಮ್ಮ ಶಿವಮೊಗ್ಗದ ನಗರದ ಸಚಿವರು ಗಮನ ಕೊಡಬೇಕು. ಅವರೆಲ್ಲೋ ಕೂತ್ಕೊಂಡು ಅವರು ಎಲ್ಲೋ ಮಾತಾಡ್ತಾರೆ. ಸರ್ಕಾರನು ನಮಗೆ ನಾವು ಗೆಲ್ಸಿದ್ದು ಯಾರು? ನಮ್ಮ ಸಚಿವರು. ಸಚಿವರಲ್ಲಿ ಬಂದ್ಬಿಟ್ಟು ಮೆಗ್ಗಾನ್ ಹಾಸ್ಪಿಟಲಿಂದ ಆಡಳಿತ ಏನು ನಡೀತಿದೆ ಅಂತ ಫಸ್ಟ್ ಸರ್ಚ್ ಮಾಡಬೇಕು. ಅಲ್ಲಿ ಏನಾರು ಆಗಿದ್ಮೇಲೆ ಸರ್ಕಾರಕ್ಕೆ ಅವ್ರು ಗಮನ ತರಬೇಕು. ಅವ್ರ ಗಮನಕ್ಕೆ ತಂದ್ರೇ ಅಲ್ಲ ಅದು ಆಗೋದು ಕೆಲಸ. ಇಲ್ಲಾಂದರೆ ಸಚಿವರೇ ಏನು ಏನು ಇಲ್ಲಿ ಇರೋದೇ ವೇಸ್ಟು. ನಾನು ಹೇಳ್ತಾ ಇದ್ದೀನಿ, ಸಚಿವರೇ ವೇಸ್ಟು. ಇಲ್ಲಿ ಏನು ನಡೀತದೆ ಮೆಗ್ಗಾನ್ ಹಾಸ್ಪಿಟಲಲ್ಲಿ, ಐದು ಘಟನೆಗಳು ಎಂತೆಂಥ ನಡೀತದೆ, ಏನು ನಡೀತದೆ ಗೊತ್ತಾಗ್ತಾಯಿಲ್ಲ. ಒಂದು ಸರ್ಕಾರಕ್ಕೆ ಹೇಳಿದ್ರೇನು ಅಲ್ಲಿಗೆ ಸ್ಟಾಪ್. ಅದು ಅದು ಏನು ನಡೀತದೆ ಅಲ್ಲಿಗೆ ಅಲ್ಲಿಗೆ ನಿಲ್ಲಿಸ್ತಾರೆ. ಅದೇನು ಅಲ್ಲಿಗೆ ಅವ್ರು ಏನು ಕ್ರಮನೂ ತಗೊಳಲ್ಲ ಸರ್.
ಯಾವುದೇ ಥರದ ತನಿಖೆ ಆಗಲಿ ಕ್ರಮ ಆಗಲಿ ತಗೊಳ್ಳಲ್ಲ. ಸಾಕಷ್ಟು ಬಾರಿ ಗಮನ ಕೊಟ್ಟರು ನೋಡಲ್ಲ ಅನ್ನೋದು ತಮ್ಮ ಮಾತು. ಧನ್ಯವಾದಗಳು ಶಫಿ ಅವರೇ. ಒಟ್ಟಾರೆ ವೀಕ್ಷಕರೇ, ಬಡವನ ಕೋಪ ದವಡೆಗೆ ಮೂಲ, ಎಷ್ಟೇ ಹೇಳಿದ್ರು ಅಷ್ಟೇನೆ. ಆದರೆ ಎಲ್ಲೋ ಒಂದು ಕಡೆಗೆ ಎಲ್ಲೋ ಒಂದು ಮೂಲೆಯಲ್ಲಿ ಭ್ರಷ್ಟಾಚಾರ ಅನ್ನೋದು ತಾಂಡವವಾಡ್ತಾ ಇದೆ ಸರ್ಕಾರಿ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಅನ್ನೋದು ಜನರ ಕೂಗಾಗಿದೆ. ಈಗ ನಮ್ಮ ಸಚಿವ, ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಈ ಕಡೆಗೆ ಒಂಚೂರು ಗಮನ ಕೊಡಲಿ ಅನ್ನೋ ಮಾತು ಕೂಡ ಇರೋದಾಗಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ನಮ್ಮ ವರದಿಯ ನಂತರ ಇದರ ಬಗ್ಗೆ ಏನಾದರೂ ಒಂದು ಕ್ರಮ ತಗೊಳ್ತಾರಾ ಅಥವಾ ಸರ್ಕಾರಿ ಮೆಗ್ಗಾನ್ ಆಸ್ಪತ್ರೆ ಹಣೆ ಬರನೇ ಇಷ್ಟ ಆಗಿರುತ್ತಾ ಗೊತ್ತಿಲ್ಲ. ಇದರೊಟ್ಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಸತ್ಯ ತಲುಪುವಂತಹ ಕೆಲಸದ ಜೊತೆಗೆ ತಾವು ಕೈ ಜೋಡಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ಟೈಟಲ್ ಸ್ಲೋಗನ್ ಏನು ಅಂತ ಹೇಳಿದ್ರೆ, ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ನಾನು DP Arvind, F7 News, Shivamogga.